ಹಲೋ ಸ್ನೇಹಿತರೆ, welcome back to my channel. ನಾನು ಚೈತ್ರ. ಇವತ್ತು ನಾನು ನನ್ನ simple ಹೇರ್ ಸ್ಟೈಲ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ತುಂಬ ಜನ pony ಹಾಕೋದನ್ನು ತೋರಿಸಿ ಅಂತ ಕೇಳಿದ್ರಿ, ಪಫ್ ಹಾಕೋದನ್ನು ತೋರಿಸಿ ಅಂತ ಕೇಳಿದ್ರಿ, ನಾನು ಹೇಗೆ simple ಹೇರ್ ಸ್ಟೈಲ್ಸ್ನ ಮಾಡ್ಕೊಳ್ತೀನಿ ಅದನ್ನು ಕೂಡ ತೋರಿಸಿ ಅಂತ ಕೇಳಿದ್ರಿ. ಅದಕ್ಕೆ ಎಲ್ಲನೂ ಮಿಕ್ಸ್ ಮಾಡಿ ಇವತ್ತೊಂದು ವಿಡಿಯೋನ ತಂದಿದ್ದೀನಿ. pony ಹಾಕೋದನ್ನು ತೋರಿಸ್ತೀನಿ, ಪಫ್ ಹಾಕೋದನ್ನು ತೋರಿಸ್ತೀನಿ, ಹಾಗೆ ಅದ್ರ ಜೊತೆ ಏನೇನೆಲ್ಲ ನೀವು ಸೊ ಸ್ವಲ್ಪ ಸಿಂಪಲ್ಲಾಗಿ ಹೇಗೆ ಹೇರ್ ಸ್ಟೈಲ್ನ ಮಾಡ್ಕೊಳ್ಬೋದು ಅನ್ನೋದನ್ನು ಕೂಡ ತಿಳಿಸ್ತಾ ಇದ್ದೀನಿ. ನನ್ನ ಈ ವಿಡಿಯೋಲಿ ನೀವು ಇದನ್ನೆಲ್ಲ ನೋಡ್ತೀರಾ. ಸೊ ಅದನ್ನೆಲ್ಲ ನೋಡೋ ಮುಂಚೆ ನೀವು ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕು, ಹಾಗೆಯೇ ಆ ಬೆಲ್ ಐಕಾನ್ನ ಕ್ಲಿಕ್ ಮಾಡಬೇಕು. ಅದರಿಂದ ಏನಾಗುತ್ತೆ ಅಂದರೆ ಹಿಂದೆ ಮಾಡಿರುವಂಥ ವೀಡಿಯೋಸ್ಗಳನ್ನೆಲ್ಲ ನೀವು ನೋಡ್ಬೋದು. ಯಾಕಂದರೆ ಕೆಲವೊಂದು ನಾನು ಲಿಂಕ್ಸ್ ಹಾಕ್ತಿ ಹಾಕಿರ್ತೀನಿ, ಒಂದ್ಸರಿ ಹಾಕಿರೋದಿಲ್ಲ. ನೀವು ಇದನ್ನು ವೀಡಿಯೋ ಮಾಡಿ ಅಂತ ಕೇಳ್ತೀರಾ, ಬಟ್ ಅದನ್ನು ಆಲ್ರೆಡಿ ಮಾಡಿರ್ತೀನಿ, ನಿಮಗೆ ಲಿಂಕ್ ಸಿಗ್ತಾ ಇರೋದಿಲ್ಲ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡಾಗ ನಾನು ಮಾಡಿರುವಂಥ ವೀಡಿಯೋಗಳ ಲೀಸ್ಟ್ ಎಲ್ಲ ನೀವು ನೋಡ್ಬೋದು ನನ್ನ channel ಗೆ ಜಸ್ಟ್ ಕ್ಲಿಕ್ ಮಾಡಿದಾಗ. ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕು. ಹಾಗೆ ಆ ಬೆಲ್ ಐಕಾನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮುಂದೆ ಏನಾದರೂ ವೀಡಿಯೋಸ್ಗಳನ್ನ ಹಾಕಿದಾಗ ನಿಮಗೆ ಮೆಸೇಜ್ ಬರುತ್ತೆ, ಈ ಥರ ಹಾಕಿದ್ದೀನಿ, ಅಪ್ಲೋಡ್ ಮಾಡಿದ್ದೀನಿ ನೋಡಿ ಅಂತ. ಇಲ್ಲಾಂದರೆ ನಿಮ್ಗೆ ಅದು ಗೊತ್ತಾಗೋದಿಲ್ಲ. ಅದಕ್ಕೆ ಆ ಕ್ಲಿಕ್ ಕೂಡ ಮಾಡಬೇಕು. ಹಾಗೆ ನಿಮ್ಗೆ ಇಷ್ಟ ಆಗಿದೆ ಅಂತ ನನಗೆ ತಿಳಿಸೋದಕ್ಕೆ ಲೈಕ್ ಬಟನ್ನ ಕ್ಲಿಕ್ ಮಾಡಬೇಕು. ಹಾಗೆ ಕಮೆಂಟ್ಸಲ್ಲೂ ಕೂಡ ತಿಳಿಸ್ಬೋದು. ಆ ಲೈಕ್ಸ್ನ ನೋಡಿದಾಗ, ಸಬ್ಸ್ಕ್ರೈಬರ್ಸ್ನ ನೋಡಿದಾಗ ನನಗೆ ತುಂಬ ಖುಷಿಯಾಗುತ್ತೆ ಮುಂದೆ ಕೂಡ ಜಾಸ್ತಿ ಜಾಸ್ತಿ ವೀಡಿಯೋಸ್ಗಳನ್ನ ಮಾಡೋದಕ್ಕೆ. ಸೊ ನನಗೆ ಎಂಕರೇಜ್ಮೆಂಟ್ ಕೊಡೋದಕ್ಕೆ ನೀವು ಇದನ್ನು ಮಾಡಬೇಕು, ಇಷ್ಟೇ. ಹಾಗೆ ಹೆಚ್ಚು ಜನಕ್ಕೆ ಶೇರ್ ಮಾಡಿ ಅಷ್ಟೇ. ಓಕೆ, ಈಗ ನನ್ನ ವಿಡಿಯೋನ ಮುಂದುವರ್ಸೋಣ. ಕೆಲವು ಫಸ್ಟ್ ನಾನು ಹೇಗೆ ಬೇಸಿಕ್ಕಾಗಿ ಒಂದು ಪಫ್ನ ಹಾಕ್ಕೊಳ್ಬೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಫಸ್ಟ್ಗೆ ಬೆಟ್ಟಿಂದ ನಿಮಗೆ ಎಷ್ಟು ಅಗಲ ಪಫ್ ಬೇಕು ಅಲ್ಲಿಂದ ವಿ ಶೇಪಲ್ಲಿ ಹಿಂದೆಗೆ ಹೋಗಬೇಕು, ಕ್ರಾಸ್ ಆಗಿ, ಸ್ಟ್ರೇಟಾಗಿ ಹೋಗಬಾರ್ದು. ಅದಾದಮೇಲೆ ಇಲ್ಲಿ ಸ್ವಲ್ಪ ಬಾಚ್ಕೊಳ್ಬೇಕು. ಇಷ್ಟಾದಮೇಲೆ ಕೂದಲನ್ನ ಇಟ್ಕೊಂಡು ನೋಡಿ, ಇಲ್ಲಿಗೆ ಇಟ್ಕೊಂಡಿದ್ದೀನಿ, ಯಾಕಂದರೆ ನಾನು ಇಲ್ಲಿಗೆ ಪಿನ್ ಹಾಕೋದು, ಅಲ್ಲೇ ಟೈಟಾಗಿ ಸಿಗೋದು. ಒಂದು ಟ್ವಿಸ್ಟ್ ಮಾಡಿಬಿಟ್ಟು ಹೀಗೆ ಟ್ವಿಸ್ಟ್ ಮಾಡಿ ಇಟ್ಕೊಂಡು ನೀವು ಎಲ್ಲಿ ಇಟ್ಕೊಂಡಿರ್ತೀರೋ ಅಲ್ಲಿಗೆ ಕ್ಲಿಪ್ ಹಾಕಬೇಕು. ಸೊ ಇದು ಫಸ್ಟ್ hairstyle. ನೀವು ಈ ಥರ ಬಿಟ್ಬಿಟ್ಟು ಈ ಥರ ಹಾಕಿ ಕೂದಲನ್ನ ಲೂಸ್ ಬಿಡ್ಬೋದು. ಸೆಕೆಂಡ್ ಏನು ಮಾಡ್ಬೋದು, ಇದನ್ನು ಮುಂದ್ಗಡೆಯಿಂದ ಇಷ್ಟು ಮಾತ್ರ, ಹಿಂದ್ಗಡೆಯಿಂದ ತಗೊಂಡಿಲ್ಲ, ಇಷ್ಟು ಮಾತ್ರ ಹಿಂದೆ ಈ ಥರ ಪಿನ್ ಮಾಡ್ಕೊಳ್ಳೋದು.
ಎಲ್ಲಿ ಪಿನ್ ಮಾಡಿರ್ತೀರ ನೋಡಿ ಅಲ್ಲಿ ಈ ಥರ ಕ್ರಾಸ್ ಮಾಡಿಕೊಂಡು ಅದು ಕೂಡ ಟ್ವಿಸ್ಟ್ ಮಾಡಬೇಕು. pony ಹಾಕೋದನ್ನು ತೋರಿಸ್ತೀನಿ. pony ಹಾಕೋದಕ್ಕೆ ಇಲ್ಲಿ ಮೇಲ್ಗಡೆ ಪಾರ್ಟ್ ಕೂದಲು ಏನಿರುತ್ತೋ ಅದನ್ನು ಹೀಗೆ ಇಟ್ಕೊಳ್ಬೇಕು ಎಲ್ಲ. ಇಲ್ಲಿ ಒಂದು ಬ್ಲ್ಯಾಕ್ ರಬ್ಬರ್ ಬ್ಯಾಂಡಿಂದ ಒಂದು pony ಹಾಕ್ಕೊಳ್ಬೇಕು. ಮೇಲ್ಗಡೆ ಒಂದು pony ಹಾಕಿದ್ವಿ ಅಲ್ಲ, ನೀವು ಬೇಕಿದ್ರೆ ಇಲ್ಲಿ ಒಂದು ರಬ್ಬರ್ ಬ್ಯಾಂಡ್ ಹಾಕಿ ಹೀಗೆ ಬಿಡಿ, ಅಥವಾ ಹೈ pony ಹಾಕೋದಕ್ಕೆ ಈ ಕೂದಲನ್ನೆಲ್ಲ ಮೇಲ್ಗಡೆ ಸೇರಿಸ್ಕೊಳ್ಬೇಕು. ಹೀಗೆ ಹಾಕೋದ್ರಿಂದ ಹೈ pony ನಿಮಗೆ ಸಂಜೆ ತನಕ ಆದರೂ ಕೂಡ ಅಲ್ಲಾಡೋದಿಲ್ಲ, ಹೀಗೆ ಇರುತ್ತೆ. ನೀವು ಜಸ್ಟ್ ಒಂದು ಹೇರ್ ಬ್ಯಾಂಡ್ನ ಹಾಕಿದರೆ ಲೂಸ್ ಆಗಿಬಿಟ್ಟು ಕೆಳಗಡೆ ಬಂದ್ಬಿಡುತ್ತೆ. ಸೊ ಇದು ನೋಡಿ, ಇದನ್ನು ಮೇಲ್ಗಡೆನೇ ಇರುತ್ತೆ ಹೀಗೇನೆ. ಹಾಗೂ ಇದು ಕೂಡ ಸಮ್ಮರಲ್ಲಿ pony ಹಾಕೋದನ್ನು ತೋರಿಸಿ ಅಂತ ಒಬ್ರು ಕೇಳಿದ್ರಿ. ಸೊ ಈ ಥರ ನೀವು pony ನ ಹಾಕೊಳ್ಬೋದು ಸ್ಟೈಲಿಶ್ ವೇ ಅಲ್ಲಿ. ಜಸ್ಟ್ pony ಬೇಡ, ಒಂದು ಹೇರ್ ಪಫ್ ಹಾಕ್ಬಿಟ್ಟು ಅದರ ಜೊತೆ ನೀವು pony ನ ಹಾಕೊಳ್ಬೋದು. ಇದು ನಿಮಗೆ western wear ಜೊತೆನೂ ಚೆನ್ನಾಗಿರುತ್ತೆ, kurtis ಜೊತೆನೂ ಚೆನ್ನಾಗಿರುತ್ತೆ. ಸೊ ಈಗ ಈ pony ಇಲ್ಲ ಅಂದರೆ ಬನಾನಾ ಕ್ಲಿಪ್ ಅಂತ ಏನು ಹೇಳ್ತಾರೆ ನೋಡಿ, ಅದನ್ನು ಕೂಡ ಯೂಸ್ ಮಾಡ್ಬೋದು. ಅದನ್ನು ಹಾಕಿ ತೋರಿಸ್ತೀನಿ. ಈಗ ಬಾಚಣಿಗೆನ ಯೂಸ್ ಮಾಡ್ಕೊಂಡು ಹೇಗೆ ಪಫ್ ಹಾಕೊಳ್ಳೋದು ಅಂದರೆ, ಎಷ್ಟು ಅಗಲಕ್ಕೆ ಬೇಕೋ ಅದನ್ನು ಸ್ವಲ್ಪ ವಿ ಶೇಪಲ್ಲಿ ತಗೊಳ್ಬೇಕು. ನೋಡಿ, ವಿ ಶೇಪಲ್ಲಿ ಮಧ್ಯದ ಕೂದಲು ಫುಲ್ ತಗೊಳ್ಬೇಕು. ಹಾಗೆ ಈ ಕಡೆಯಿಂದ ಮುಂದ್ಗಡೆಯಿಂದ ಮಾತ್ರ ಕೂದಲು ಇರಬೇಕು, ಹಿಂದ್ಗಡೆಯಿಂದ ಇರಬಾರ್ದು. ಅಂದರೆ ಇಲ್ಲಿದೆಲ್ಲ ಕೂದಲು ತಗೊಳ್ಬಾರ್ದು. ಅಲ್ಲಿದೆಲ್ಲ ತೊಗೊಂಡ್ಬಿಟ್ರೆ ಸ್ಟ್ರೇಟ್ ನಿಮಗೆ ಕಾಣ್ತಾ ಇರುತ್ತೆ ಭಾಗ ಆದಾಗೆ. ಸೊ ಇದನ್ನು ಸ್ಮೂತನ್ ಮಾಡಿಕೊಂಡು ಸೇಮ್ ಮೊದಲು ಹೇಳ್ದಾಗೆ ಒನ್ ಟ್ವಿಸ್ಟ್. ನೀವು ಎಲ್ಲಿ ಟ್ವಿಸ್ಟ್ ಮಾಡಿರ್ತೀರೋ ಅಲ್ಲಿಗೇನೆ ಕ್ಲಿಪ್ ಹಾಕಬೇಕು, ಇಲ್ಲ ಅಂದರೆ ಅಲ್ಲಾಡುತ್ತೆ ಅದು. One clip, two clip.
ಇದು ಕೂಡ ಒಂದು ವೇ. ಇದಕ್ಕೀಗ ಬನಾನಾ ಕ್ಲಿಪ್ ಹೇಗೆ ಹಾಕೋದು ಅಂತ ತೋರಿಸ್ತೀನಿ. ಬನಾನಾ ಕ್ಲಿಪ್ ಎರಡು ಥರದ್ದಿರುತ್ತೆ, ಇದು ಕ್ಲೋಸ್ಡ್, ಇದು ಈ ಥರ ಓಪನ್. ನಾನು ಇದಕ್ಕಿಂತ ಜಾಸ್ತಿ ಇದನ್ನು ಪ್ರಿಫರ್ ಮಾಡ್ತೀನಿ, ಇದ್ರ ಒಳ್ಳೆ ಲುಕ್ ಕೊಡುತ್ತೆ ಅಂತ. ನೋಡಿ ಹೇಗೆ ಮಾಡಬೇಕು ಅಂದರೆ, ನಾವು ಜಡೆ ಹಾಕಬೇಕಾದ್ರೆ ಹೇಗೆ ಭಾಗ ಮಾಡ್ಕೊಳ್ತೀವಿ ನೋಡಿ, ಮೂರು ಭಾಗ ಹಾಗೆ ಮಾಡ್ಕೊಳ್ಬೇಕು. ಆದಷ್ಟು ಮೇಲ್ಗಡೆ ಎತ್ತಬೇಕು ಈ ಥರ. ಇದು ಮೇಲ್ಗಡೆದಕ್ಕೆ ಬರಬೇಕು. ಈ ಕಡೆನೂ ಬಾಚ್ಕೊಳ್ಳಿ, ಈ ಥರ ನೈಸು ಮೇಲ್ಗಡೆ ಕಾಣಬೇಕು. ಆಮೇಲೆ ಇದನ್ನ ಕೆಳಗಡೆಯಿಂದ ಹಾಕ್ಕೊಳ್ಳೋದು, ಮೇಲ್ಗಡೆಯಿಂದ ಕೂದಲನ್ನ ಎತ್ತೋ ಹಾಗೆ. ನಿಮಗೆ ಎಷ್ಟು ಮೇಲ್ ಬೇಕೋ ಅಷ್ಟು ಮೇಲೆ ಹಾಕ್ಕೊಳ್ಬೋದು. ಇದು ಕೂಡ ನಿಮಗೆ kurtis ಗಾಗಿರ್ಬೋದು ಅಥವಾ ಜೀನ್ಸ್, western wear ಎಲ್ಲದಕ್ಕೂ ಚೆನ್ನಾಗಿ ಕಾಣುತ್ತೆ. ನೋಡಿ, ಪಫ್ ಹಾಕ್ಬಿಟ್ಟು ನೀವು ಕ್ಲಿಪ್ ಹಾಕೋದಕ್ಕೆ ಇಷ್ಟ ಇಲ್ಲ ಅಂದರೆ ಏನು ಮಾಡಬೇಕು, ಇಷ್ಟು ಫ್ರಂಟ್ ಕೂದಲನ್ನ ಹೀಗೆ ತಗೊಂಡು ಟ್ವಿಸ್ಟ್ ಮಾಡ್ಕೊಳ್ಳಿ ಚೆನ್ನಾಗಿ. ಟ್ವಿಸ್ಟ್ ಮಾಡಿ ಒಂದು ಕ್ಲಿಪ್ ಹಾಕೊಳ್ಳಿ. ಇದೇ ರೀತಿಯಲ್ಲಿ ಇಲ್ಲೂ ಹೀಗೆ ಹಾಕೋದ್ರಿಂದ ನೀವು ಕೂದಲು ಲೂಸ್ ಬಿಟ್ಟಾಗೂ ಆಗುತ್ತೆ, ಸ್ವಲ್ಪ ಸ್ಟೈಲಿಶ್ ಆಗು ಕಾಣುತ್ತೆ. ಇದನ್ನ ನೀವು ಮದುವೆಗಳಿಗೆ ಹೋಗ್ಬೇಕಾದ್ರೆ ಫ್ಯಾನ್ಸಿ ಸ್ಯಾರೀಸ್ ಹಾಕ್ ಹಾಕಿದಾಗ ಅದಕ್ಕೂ ಕೂಡ ಈ ಥರ ಹಾಕೊಳ್ಬೋದು. ಇಲ್ಲಿ ಒಂದು ಫ್ಯಾನ್ಸಿ ಬ್ರೋಚ್ ಥರ ಏನಾದರೂ ನಿಮ್ಮ ಹತ್ರ ಕ್ಲಿಪ್ಗಳಿದ್ರೆ ಅದನ್ನು ಹಾಕ್ಬೋದು, ಅಥವಾ ಫ್ಯಾನ್ಸಿ ಕ್ಲಿಪ್ ಮೆಟಲ್ದು ಏನು ಬರುತ್ತೆ ಸ್ಟೋನ್ಸ್ದೆಲ್ಲ ಇರೋದು, ಅದನ್ನು ಈ ಕ್ಲಿಪ್ ಬದಲು ಅದನ್ನು ಕೂಡ ಹಾಕ್ಕೊಳ್ಬೋದು. ಸುಜಾತ ಪಿನ್ನ ಯೂಸ್ ಮಾಡಿಬಿಟ್ಟು ಅದನ್ನು ಹಾಕ್ಕೊಳ್ಬೋದು. ಇಲ್ಲ ಟ್ವಿಸ್ಟ್ ಮಾಡೋದಕ್ಕೆ ಇಷ್ಟ ಇಲ್ಲ, ಕೂದಲು ಬಿಡೋದಕ್ಕೂ ಇಷ್ಟ ಇಲ್ಲ ಅಂದರೆ ಜಸ್ಟ್ ಸ್ವಲ್ಪ ಕೂದಲನ್ನ ಹೀಗೆ ತಗೊಂಡು ಹಿಂದೆ ಒಂದು ಕ್ಲಿಪ್ ಹಾಕೊಳ್ಳಿ. ಸೊ ತುಂಬ ಡೀಸೆಂಟಾಗಿ ಕಾಣುತ್ತೆ. ನಿಮ್ಮ ರೇಷ್ಮೆ ಸೀರೆಗಳಿಗೂ ಕೂಡ ಮದುವೆಗಳಿಗೂ ಹೋಗಬೇಕಾದ್ರೆ ಈ ಥರ ಹಾಕ್ಕೊಳ್ಬೋದು. ಹಾಗೆ ಹೂವು ಮುಡ್ಕೊಳ್ಳೋ ಹಾಗಿದ್ರೆ ಇಲ್ಲೂ ಕೂಡ ಮುಟ್ಕೊಳ್ಬೋದು, ಅಥವಾ ಕೆಳಗಡೆಯಿಂದ ಹೀಗೆ ಮುಟ್ಕೊಳ್ಬೋದು. ಸೊ ನಿಮ್ಮ ಸಿಲ್ಕ್ ಸ್ಯಾರಿಗೂ ಕೂಡ ಚೆನ್ನಾಗಿ ಕಾಣುತ್ತೆ.
ಈಗ ನೆಕ್ಸ್ಟ್ ಈ ಪಫ್ನ ಹಿಂದೆ ಹಾಕೋದು ಹೇಗೆ ಅಂತ ತೋರಿಸ್ತೀನಿ. ಇದು ಮುಂದ್ಗಡೆದು ಪಫ್ ಆಯಿತು, ಹಿಂದೆ ಹಾಕೋದು ಹೇಗೆ ಅಂತ ತೋರಿಸ್ತೀನಿ. ಈಗ ನಿಮಗೆ ಇಲ್ಲಿ ಪಫ್ ಹಾಕೋದಕ್ಕೆ ಇಷ್ಟ ಇರೋದಿಲ್ಲ, ಬಟ್ ಚಪ್ಪಟೆ ಆಗಿರೋದು ಕೂಡ ನಿಮಗೆ ಇಷ್ಟ ಆಗೋದಿಲ್ಲ. ಆಗೇನು ಮಾಡ್ಬೋದು, ಇಲ್ಲಿ ಇಲ್ಲಿಂದ ಕೂದಲು ಇಷ್ಟು ತೊಗೊಳ್ಳಿ, ಸ್ವಲ್ಪ ಬ್ರಾಡಾಗಿ. ನಾವು ಪಫ್ ಹಾಕೋದಕ್ಕೆ ಎಷ್ಟು ತೊಗೊಳ್ತೀವೋ ಅದಕ್ಕಿಂತ ಸ್ವಲ್ಪ ಬ್ರಾಡ್ ಕೂದಲು ಫುಲ್ ತೊಗೊಳ್ಳಿ ಮಧ್ಯದಿಂದ. ಪಫ್ಗೆ ಹೇಗಾಗ್ತೀವೋ ಸೇಮ್. ಇಲ್ಲಿ ಸೈಡಿಂದ ಮಾತ್ರ ಫ್ರಂಟ್ ತೊಗೊಳ್ಬೇಕು ಕ್ರಾಸ್ ಆಗಿ. ಈ ಕೂದಲು ಹೀಗೆ ಇರುತ್ತೆ ಇಲ್ಲಿ. ಇದನ್ನು ಹೀಗೆ ಹಾಕ್ಕೊಂಡು ಇಲ್ಲಿ ಟ್ವಿಸ್ಟ್ ಮಾಡಿಕೊಂಡು ಸ್ವಲ್ಪ ಎತ್ತಿ ಹೀಗೆ ಕಾಣ್ತಾ ಇದೆಯಾ ಇಲ್ಲಿ ನೋಡಿ, ಇದು ಚಪ್ಪಟೆ. ಸ್ವಲ್ಪ ಎತ್ತಿದ್ ಕಾಣಿಸ್ತಾ? ಎತ್ತಿಬಿಟ್ಟು ನಾವು ಎಲ್ಲಿ ಟ್ವಿಸ್ಟ್ ಮಾಡಿ ತಳ್ಳಿದೀವೋ ಅಲ್ಲಿ ಕ್ಲಿಪ್ ಹಾಕಬೇಕು. ಸೊ ನಿಮಗೆ ಈ ಥರ ಮಾಡಿದಾಗ ಪಫ್ ಹಾಕಿರೋ ಥರನೂ ಕಾಣೋದಿಲ್ಲ, ಹಾಗೆ ಚಪ್ಪಟೆಯಾಗೂ ಕಾಣೋದಿಲ್ಲ. ಇಲ್ಲಿ ನೋಡಿ ಲೂಸ್ ಇದೆ ಎಷ್ಟು ಕೂದಲು, ಇದು ನಿಮಗೆ ಸ್ವಲ್ಪ ಎತ್ಕೊಂಡಂಗೆ ಕಾಣುತ್ತೆ. ಸೊ ಇದೊಂಥರ ನಿಮಗೆ ಲುಕ್ ಕೊಡುತ್ತೆ. ಈ ಕೂದಲನ್ನ ಹೀಗೆ ಬಿಡಿ, ಇದನ್ನ ಹಿಂದೆ ತಗೊಂಡೋಗ್ಬಿಟ್ಟು ಈ ಥರ ಹಾಕೋದೆಲ್ಲ ಮಾಡಿದ್ರೆ ನೀವು ಹಾಕಿರೋದು ಅಷ್ಟೊಂದು ಚೆನ್ನಾಗಿ ಕಾಣೋದಿಲ್ಲ. ಹೀಗೆ ಬಿಟ್ಬಿಡಿ. So this is a nice simple look. So ಹೇಗಿತ್ತು ಸ್ನೇಹಿತರೆ ಇವತ್ತಿನ ನನ್ನ ಈ ವಿಡಿಯೋ? ತುಂಬಾ ಸಿಂಪಲ್ ಆಗಿ ತುಂಬ ಫಾಸ್ಟಾಗಿ ಮಾಡ್ಕೊಳ್ಳುವಂಥ ಹೇರ್ ಸ್ಟೈಲ್ಸ್ನ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಇದನ್ನು ಕಾಲೇಜ್ಗೆ ಹೋಗೋರು ಯೂಸ್ ಮಾಡ್ಬೋದು, Working women's ಕೂಡ ಅದನ್ನು ಹಾಕ್ಕೊಳ್ಬೋದು ಪಫ್ನ. ಕೆಲವು ಸಣ್ಣ ಪುಟ್ಟ ಬರ್ತ್ಡೇಸ್ಗೆ, ಗೃಹ ಪ್ರವೇಶಕ್ಕೆ, ಸಣ್ಣ ಪುಟ್ಟ ಪಾರ್ಟೀಸ್ಗೆ, ಮದುವೆಗಳಿಗೂ ಹೋಗಬೇಕಾದ್ರೆ ಕೂಡ ನೀವು ಇದನ್ನು ಟ್ರೈ ಮಾಡ್ಬೋದು. shopping ಲುಕ್ಗೆ ಕೂಡ ನೀವು ಇದನ್ನು ಟ್ರೈ ಮಾಡ್ಬೋದು. ಎಲ್ಲದಕ್ಕೂ ಚೆನ್ನಾಗಿ ಕಾಣುತ್ತೆ. ಯಾಕಂದರೆ ಪಫ್ ಈಗ ಟ್ರೆಂಡಲ್ಲಿದೆ. ಅದು ಹಾಕಿಲ್ಲ ಅಂದರೆ ನಾವು ಡಿಫ್ರೆಂಟಾಗಿ ಕಾಣ್ತೀವಿ, ಹಾಕಿದಾಗ ಚೆನ್ನಾಗಿರುತ್ತೆ, ಒಂಥರ ಚ ಒಳ್ಳೆ ಲುಕ್ ಕೊಡುತ್ತೆ. ಸೊ ಟ್ರೈ ಮಾಡಿ. ನಿಮಗೆ ಫಸ್ಟ್ ಟೈಮಲ್ಲೇ ಆಗ್ತಾ ಇರಲ್ಲ ಅನಿಸುತ್ತೆ, ಯಾಕಂದರೆ ನೀವು ಫಸ್ಟ್ ಟೈಮ್ ಹಾಕ್ತಾ ಇರ್ತೀರ, ಇಲ್ಲಿ ಭಾಗ ಮಾಡೋ ಆಗುತ್ತೆ, ಈ ಥರ ಎಲ್ಲ ಆಗುತ್ತೆ. ಅದಕ್ಕೆ ನೀವೇನು ಮಾಡಬೇಕು ಅಂದರೆ, ಕೂದಲು ಸ್ವಲ್ಪ ಒದ್ದೆ ಇದ್ದಾಗ, ಅಂದರೆ ನೀವು ಸ್ನಾನ ಮಾಡಿದ ತಕ್ಷಣವೇ ಪಫ್ ಹಾಕೊಳ್ಳಿ. ಬೇರೆ ಕಡೆ ಎಲ್ಲ ಬಾಚಬೇಡಿ, ನಾನು ಬಾಚಿ ಅಂತ ಹೇಳ್ತಾ ಇಲ್ಲ, ಜಸ್ಟ್ ಇಷ್ಟನ್ನು ಮಾತ್ರ ಬಾಚ್ಕೊಂಡು ಪಫ್ ಹಾಕೊಳ್ಳಿ. ಆಗ ಅದು ನೀಟಾಗಿ ಕುತ್ಕೊಳ್ಳುತ್ತೆ, ಹೋಲ್ ಡೇ ಹಾಗೇ ಇರುತ್ತೆ. ನಿಮಗೆ ಅಭ್ಯಾಸ ಆಗ್ತಾ ಆಗ್ತಾ ಹಾಕ ಹಾಕ್ಕೊಂಡು ಅಭ್ಯಾಸ ಆದಾಗ ಅದು ನೀಟಾಗಿ ಕೂಡ ಬರುತ್ತೆ. ಫಸ್ಟ್ ಟೈಮ್ ನಿಮಗೆ ಬರ್ತಾ ಇಲ್ಲ ಅಂತ ಬಿಟ್ಬಿಡ್ಬೇಡಿ. ಪ್ರಾಕ್ಟೀಸ್ ಮೇಕ್ಸ್ ಮ್ಯಾನ್ ಪರ್ಫೆಕ್ಟ್ ಅಂತಲ್ಲ, ಹಾಗೆ ಅದು ಕೂಡ ಪರ್ಫೆಕ್ಟಾಗಿ ಬರುತ್ತೆ. ಸೊ ಕೀಪ್ ಟ್ರೈಯಿಂಗ್, ಚೆನ್ನಾಗಿ ಕಾಣುತ್ತೆ. ಇವತ್ತಿನ ನನ್ನ ಈ ವಿಡಿಯೋ ಇಷ್ಟೇ ಸ್ನೇಹಿತರೆ. ಸಿಗೋಣ ನನ್ನ ಮುಂದಿನ ವಿಡಿಯೋದಲ್ಲಿ. ಅದರ ಮುಂಚೆ ಮೊದಲೇ ಹೇಳ್ದಾಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಹಾಗೂ ಹೆಚ್ಚು ಜನಕ್ಕೆ ಶೇರ್ ಮಾಡಿ. Okay, bye.